ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ದೀಪು ಪುಟ್ಟ ಗಣೇಶನ ಹತ್ರ ಬೇಡ್ತಾ ಇರ್ತಾಳೆ, thanks ದೇವ್ರೆ, ಅಮ್ಮನ್ನ ಕಳ್ಳಿ ಅಲ್ಲ ಅಂತ ನೀನು ಸಾಬೀತು ಮಾಡಿದ್ದಕ್ಕೆ ತುಂಬ thanks ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಗಣಪತಿ ಪೂಜೆ ಮಾಡೋಕ್ಕೆ ಮಂಟಪದ ಹತ್ರ ಬಂದುಬಿಡ್ತಾರೆ. ಆವಾಗ ತಾತ ಹೇಳ್ತಾ ಇರ್ತಾರೆ, ಎಲ್ಲ ಅಡ್ಡಿ ಆತಂಕಗಳು ಎಲ್ಲ ದೂರವಾಗಿದೆ, ಶಾರದಾ ಕಂಠಿಹಾರನ ಗೌರಮ್ಮನ ಹತ್ರ ಇಟ್ಬಿಟ್ಟು ಭಕ್ತಿಯಿಂದ ಪೂಜೆ ಮಾಡಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಹಾರನ ಇಟ್ಟು ಇವಳು ಪೂಜೆ ಮಾಡ್ತಾ ಇರ್ತಾಳೆ. ಪ್ರತಿಯೊಬ್ಬರು ಸಹ ಎಲ್ಲರೂ ಆರತಿ ತಗೊಳಕ್ಕೆ ಅಂತ ಅಲ್ಲಿ ಬಂದಿರ್ತಾರೆ. ಈ ಕಡೆ ಶಾರದಾ ಪ್ರತಿಯೊಬ್ಬರಿಗೂ ಸಹ ಅಕ್ಷತೆ ಕಾಳನ್ನ ಕೊಟ್ಟು ಮಂಗಳಾರತಿನ ಕೊಟ್ಟು ಎಲ್ಲರೂ ಸಹ ಆರತಿ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಭಕ್ತಿಯಿಂದ ಅಕ್ಷತೆ ಕಾಳನ್ನ ಹಾಕಿ ಆರತಿನ ತಗೊಂಡು ಪ್ರಸಾದನ ತಗೋತಾ ಇರ್ತಾರೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ತಾತ ವಿಸರ್ಜನೆ ಮಾಡೋಕ್ಕೆ ಗಣಪತಿನ ತಗೊಂಡು ಹೋಗ್ಬೋದಾ ಅಂತ ಹೇಳ್ತಾ ಇರ್ಬೇಕಾದ್ರೆ ದೀಪು ಪುಟ್ಟ ಓಡ್ ಬಂದ್ಬಿಟ್ಟು ಬೇಡ ಬೇಡ ಬೇಡ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರಲಿ ಗಣಪತಿ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅಲ್ಲಿ ಹರಿ ಬಂದು ಹೇಳ್ತಾ ಇರ್ತಾನೆ, ನೋಡು ಪುಟ್ಟ, ಆ ರೀತಿ ಎಲ್ಲ ಅನ್ಬಾರ್ದು, ಗಣಪತಿನ ನಾವು ವಿಸರ್ಜನೆ ಮಾಡೋಕ್ಕೆ ಇವಾಗ ಬಿಡಬೇಕು, ಯಾಕೆಂದರೆ ಇಲ್ಲಾಂದರೆ ವಿಘ್ನಗಳು ದೂರ ಆಗಲ್ಲ, ವಿಘ್ನಗಳಾಗೋದು ನಿನಗಿಷ್ಟನಾ ಅಂತ ಅಂದಾಗ ಇಲ್ಲ ಅಂತ ಕತ್ತಲ್ಲಡಿಸ್ತಾ ಇರ್ತಾಳೆ. ಸರಿ, ಹಾಗಾದರೆ ಗಣಪತಿನ ವಿಸರ್ಜನೆ ಮಾಡೋಕ್ಕೆ ಬಿಡು, ಗಣಪ ಇಲ್ದಿದ್ರೂ ಸಹ ಭಕ್ತಿಯಿಂದ ಅವನನ್ನು ಪ್ರಾರ್ಥನೆ ಮಾಡು, ಈ ಗಣಪತಿ ಮೂರ್ತಿ ಇಲ್ಲ ಅಂದ್ರೂ ಸಹ ಗಣಪ ಯಾವಾಗಲೂ ನಿನ್ನ ಜೊತೆ ಇರ್ತಾನೆ ಪುಟ್ಟ, ಎಲ್ಲ ವಿಘ್ನಗಳನ್ನು ದೂರ ಮಾಡ್ತಾನೆ, ಮುಂದಿನ ವರ್ಷ ಬಂದೇ ಬರ್ತಾನೆ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡು ಪುಟ್ಟ, ಗಣಪ ಮತ್ತು ಗೌರಮ್ಮ ಇಬ್ಬರು ಸಹ ಕೈಲಾಸಕ್ಕೆ ಹೋಗ್ತಾರೆ, ನೀನು ಯಾವಾಗ ಸ್ಕೂಲಿಗೆ ಹೋಗಿ ಮನೆಗೆ ವಾಪಸ್ ಬರ್ತೀಯಾ ಆ ರೀತಿ ಇವರು ಕೈಲಾಸಕ್ಕೆ ಹೋಗ್ತಾ ಇದ್ದಾರೆ, ನೀನು ದಿನ ಬರ್ತೀಯ, ಆದರೆ ಇವರು ವರ್ಷಕ್ಕೊಂದ್ಸಲ ಮುಂದಿನ ವರ್ಷಕ್ಕೆ ನಮ್ಮ ಮನೆಗೆ ಬರ್ತಾರೆ ಅಂತ ಅನ್ಬೇಕಾದ್ರೆ ಬಾ ಪುಟ್ಟ ಅಂತ ಈ ಕಡೆ ಸುಮಿತ್ರನ ಕರೆದು ಸಮಾಧಾನ ಮಾಡ್ತಿರ್ಬೇಕಾದ್ರೆ ಗಣಪತಿ ಬಪ್ಪ ಮೋರಿಯ ಜೈ ಗಣೇಶ ಅಂತ ಈ ಕಡೆ ಘೋಷಣೆನ ಮಾಡಿಕೊಂಡು ಎಲ್ಲರೂ ಸಹ ಗಣಪತಿನ ಮತ್ತು ಗೌರಮ್ಮನ ತಗೊಂಡು ನೀರಿಗೆ ಬಿಡೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಹಾಗೆ ಗಣಪನ ರೂಪದಲ್ಲಿ ಬಂದಿರ್ತಕ್ಕಂಥ ಹರಿ ದೀಪಪುಟ್ಟ ಮಾಡಿದ ಗಣಪನ ತಗೊಂಡು ಹೋಗ್ತಾ ಇರ್ತಾನೆ. ಆದರೆ ಅವನು ಹರಿ ಆಗಿರಲ್ಲ, ಗಣಪನೇ ಆಗಿರ್ತಾನೆ. ಇನ್ನೊಂದು ಕಡೆ ದೀಪು ಗಣಪತಿ ವಿಸರ್ಜನೆ ಮಾಡೋಕೆ ಹೋಗ್ತಾನೆ. ಮನೆ ಎದುರು ಒಳಗೆ ನಿಂತಿರ್ಬೇಕಾದ್ರೆ ಸಿದ್ದು ರೂಮಿಂದ ಹರಿ ಬಂದ್ಬಿಟ್ಟು ಆಯ್ ಪುಟ್ಟ ಅಂತ ಅಂದಾಗ ದೀಪುಗೆ ಆಶ್ಚರ್ಯ ಆಗುತ್ತೆ. ಏನು ಫ್ರೆಂಡ್ ಇವಾಗ ಬರ್ತಾ ಇದ್ದೀರಾ ನೀವು, ಅಂಕಲ್ ಎಲ್ಲಿದ್ರಿ, ಇಲ್ಲೇ ಇದ್ರಿ ಅಲ್ವಾ, ಈಗ ಯಾಕೆ ಮೇಲಿಂದ ಬಂದಿದ್ದೀರಾ, ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ಅಂದಾಗ, ಏನು ಪುಟ್ಟ ತಮಾಷೆ ಮಾಡ್ತಾ ಇದೀಯಾ, ನಾನು ಮೇಲ್ಗಡೆಯಿಂದ ಇವಾಗಷ್ಟೇ ಬರ್ತಾ ಇದ್ದೀನಿ ಸಿದ್ದು ಫ್ರೆಂಡ್ ರೂಮಿಂದ ಅಂತ ಹೇಳ್ತಾ ಇರಬೇಕಾದ್ರೆ ಅವಳಿಗೆ ಆಶ್ಚರ್ಯವಾಗಿ ದೂರದಿಂದ ನೋಡಿದಾಗ ಅಲ್ಲಿ ಗಣಪ ಮಾಯವಾಗಿರ್ತಾನೆ. ಅವಾಗ ಹೇಳ್ತಾ ಇರ್ತಾಳೆ ತನ್ನ ಮನಸ್ಸಲ್ಲಿ, ನಮ್ಮಮ್ಮನ ಕಾಪಾಡೋಕ್ಕೆ ಹರಿ ಅಂಕಲ್ ರೂಪದಲ್ಲಿ ಗಣಪನ ಮನೆಗೆ ಬಂದಿದೆ, thanks ದೇವ್ರೆ ನಮ್ಮಮ್ಮನ ಕಾಪಾಡಿದ್ದಕ್ಕೆ ಅಂತ ಕೈ ಮುಗಿದು ಖುಷಿ ಪಡ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಸರ್ಜನೆ ಮಾಡಿ ಎಲ್ಲರೂ ಮನೆಗೆ ಬಂದಾಗ ಈ ಕಡೆ ಶಾರದಾ ಗಿಡಗಳಿಗೆಲ್ಲ ನೀರು ಹಾಕ್ತಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಖುಷಿಯಿಂದ ದೀಪ ಪುಟ್ಟ ಆಟ ಆಡ್ಕೊಂಡು, ಅಮ್ಮ ಬಾರಮ್ಮ ಕುಂಟೆ ಬಿಲ್ಲ ಆಡೋಣ ನೀವು ನನ್ನ ಜೊತೆ ಅಂತ ಕರಿತಾ ಇರಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಹಾಂ ಹಾಂ ಒಳಗಡೆ ರಾಶಿ ಕೆಲಸ ಇದೆ ಆಯಿತಾ, ನಾನು ನಿನ್ನ ಜೊತೆ ಕುಂಟೆ ಬಿಲ್ಲ ಆಡೋಕ್ಕೆ ಬರ್ತೀನಿ ತಡಿ, ಮೊದಲು ಹೋಮ್ವರ್ಕ್ ಬರ್ಕೊ, ಹೋಮ್ವರ್ಕ್ ಎಲ್ಲ ಬರ್ಕೊಂಡ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ಅಮ್ಮ ನಾನು ಇವತ್ತು ರಜೆ ಇದೆಯಲ್ಲ ನಾಳೆ ಬರ್ಕೋತೀನಿ, ಸುಮ್ಮನೆ ಇರಮ್ಮ, ಇವತ್ತು ಆಟ ಆಡಬೇಕು, ರಜೆ ಮಜಾ ಇದೆ, ಕುಣಿಬೇಕು ಅಂತ ಹೇಳ್ತಾ ಇರ್ತಾಳೆ.
ಯಾವಾಗಲೂ ಓದು ಓದು ಅಂತ ಹೇಳ್ತೀಯಲ್ಲಮ್ಮ, ಸುಮ್ಮನೆ ಇರಮ್ಮ, ರಜೆ ಇದೆ. ಏನು ಗೊತ್ತಮ್ಮ, ಗಣಪತಿ ನಮ್ಮನೇಲೇ ಇರಬೇಕಿತ್ತು, ವರ್ಷ ಪೂರ್ತಿ ಗಣಪತಿ ಹಬ್ಬನ ಮಾಡಬೇಕಿತ್ತು, ಡೈಲಿ ಆಗಿದ್ರೆ ರವೆ ಉಂಡೆ, ಕಜ್ಜಾಯ, ಕರ್ಜಿಕಾಯಿ ತಿನ್ಬೋದಿತ್ತು ಅಲ್ವಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ಹ್ಞೂ ಹೌದು, ನಿನಗೆ ಹಿಂಗೆಲ್ಲ ಇರಬೇಕಾ ಅಂದಾಗ, ಹ್ಞೂ ಅಮ್ಮ, ಅವಾಗ ಡೈಲಿ ಸ್ಕೂಲಿಗೆ ರಜೆ ಕೊಡ್ತಾರೆ, ಹೋಗಮ್ಮ ಅದೇ ಚೆನ್ನಾಗಿರೋದು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಶಾರದೆ ಹೇಳ್ತಾ ಇರ್ತಾಳೆ, ವರ್ಷ ಪೂರ್ತಿ ಹಬ್ಬ ಇದ್ದರೆ ಯಾರಿಗೂ ಸಹ ವಿಶೇಷ ಅಂತ ಅನಿಸಲ್ಲ, ಅವಾಗ ಡೈಲಿ ಇದು ಸಾಮಾನ್ಯವಾದ ಹಬ್ಬ ಅಂತ ಅಂತಾರೆ, ಆದರೆ ವರ್ಷಕ್ಕೊಂದ್ಸಲ ಇದ್ದರೆ ಎಲ್ಲರೂ ಖುಷಿಯಿಂದ ಮಾಡ್ತಾರೆ ದೀಪು ಪುಟ್ಟ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ತುಂಬ ಖುಷಿಪಟ್ಟು ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಕೇಳ್ತಾ ಇರ್ತಾಳೆ, ನೀನು ದೇವ್ರ ಹತ್ರ ಏನಂತ ಬೇಡಿದೆ ಅಂತ ಕೇಳ್ತಾ ಇರಬೇಕಾದ್ರೆ, ಅಮ್ಮ ನನ್ನ ಫ್ರೆಂಡ್ ವಿಕ್ರಮನಿಗೆ ಹುಷಾರಿಲ್ಲ, ಅವನು ಆದಷ್ಟು ಬೇಗ ಹುಷಾರಾಗಲಿ ಅಂತ ಕೇಳ್ತಾ ಇದ್ದೀನಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಫ್ರೆಂಡ್ ಪವಿತ್ರ ಯಾವಾಗಲೂ ಫೇಲ್ ಆಗ್ತಾ ಇರ್ತಾಳೆ, ಅವಳು ಆದಷ್ಟು ಬೇಗ ಪಾಸಾಗಲಿ ಅಂತ ಕೇಳಿಕೊಂಡೆ. ಹಾಗೆ ನಮ್ಮ ಟೀಚರ್ ಅಪ್ಪನಿಗೆ ಹುಷಾರಿಲ್ಲಮ್ಮ, ಅವರು ಹಾಸ್ಪಿಟ್ಲಿಂದ ಬೇಗ ಬರಲಿ ಅಂತ ಕೇಳಿಕೊಂಡೆ ಅಂದಾಗ, ಹೌದಾ, ನಿನಗಾಗಿ ಏನು ಕೇಳ್ಕೊಳ್ಳಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ನಾವು ಕೇಳಿದ್ನೆಲ್ಲ ಗಣಪ ಕೊಡ್ತಾನಮ್ಮ ಅಂದಾಗ, ಖಂಡಿತ ಕೊಡ್ತಾನೆ, ವಿದ್ಯೆ ಬುದ್ಧಿ ಕೊಡಪ್ಪ ದೇವರೇ, ಯಾವಾಗಲೂ ಚೆನ್ನಾಗಿಡು ನಮ್ಮನ್ನು ಅಂತ ಕೇಳ್ಕೊಬೇಕಲ್ವಾ ಅಂತ ಅಂದಾಗ, ಇಲ್ಲಮ್ಮ ನಾನು ಬೇರೆ ಏನೋ ಕೇಳಿದೆ ಅಂತ ಹೇಳ್ತಿರ್ತಾಳೆ. ಏನಂತ ಕೇಳ್ಕೊಂಡೆ ಅಂತ ಹೇಳ್ತಿರ್ಬೇಕಾದ್ರೆ, ನನ್ನನ್ನು, ನಮ್ಮಮ್ಮನ್ನ, ನನ್ನ ಸಿದ್ದು ಫ್ರೆಂಡನ್ನು ಯಾವಾಗಲೂ ಖುಷಿ ಖುಷಿಯಾಗಿ ಮೂರು ಜನನು ಹೀಗೆ ಇಡಪ್ಪ ಅಂತ ಕೇಳ್ಕೊಂಡೆ ಅಂತ ಅಂದಾಗ, ಶಾರದಾ ಆಶ್ಚರ್ಯದಿಂದ ಸ್ವಲ್ಪ ಕೋಪ ಮಾಡಿಕೊಂಡು ತನ್ನ ಮಗಳ ಮುಖನ ನೋಡ್ತಾ ಇದ್ದರೆ, ಅದೇ ಸಮಯಕ್ಕೆ ಸಿದ್ದು ಶಾರದಾ ಹಿಂದೆ ಬಂದು ಅವಳು ಹೇಳಿದ ಮಾತನ್ನು ಕೇಳ್ಕೊಂಡು ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾನೆ. ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಸಿದ್ದು ಫ್ರೆಂಡ್ ನಮ್ಮ ಜೊತೆ ಇದ್ದರೆ ನಮಗೆ ವಿದ್ಯೆ ಬುದ್ಧಿ ಎಲ್ಲದೂ ಸಹ ಸಿಗುತ್ತೆ ಅಲ್ವೇನಮ್ಮ ಅಂತ ಅಂದಾಗ ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಕೋಪ ಮಾಡಿಕೊಂಡು ಶಾರದಾ ಅವಳನ್ನ ನೋಡ್ತಿರ್ಬೇಕಾದ್ರೆ ಸಿದ್ದುನ ನೋಡಿ ದೀಪು ಪುಟ್ಟ ಸಿದ್ದು ಫ್ರೆಂಡ್ ಅಂತ ಓಡ್ ಬಂದ್ಬಿಟ್ಟು ಅವನನ್ನು ಹಗ್ ಮಾಡ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ನೀನೇನಂತ ಬೇಡ್ಕೊಂಡೆ ಫ್ರೆಂಡ್ ಅಂತ ಕೇಳ್ತಿರ್ಬೇಕಾದ್ರೆ, ನಾನು ಏನು ಬೇಡ್ಕೊಂಡ್ರು ಸಹ ದೇವರು ನನ್ನನ್ನು ಈಡೇರಿಸ್ತಾನೆ ಅಂತ ನಿನಗೆ ಅನಿಸುತ್ತಾ ಅಂತ ಕೇಳ್ತಾ ಇರಬೇಕಾದ್ರೆ, ಹೌದು ಫ್ರೆಂಡ್ಸ್, ಒಳ್ಳೆಯವ್ರಿಗೆ ದೇವ್ರು ಯಾವಾಗಲೂ ಒಳ್ಳೇದನ್ನೇ ಮಾಡ್ತಾನೆ, ನೀನು ಏನು ಕೇಳಿದ್ರು ಖಂಡಿತ ದೇವರು ಈಡೇರಿಸ್ತಾನೆ ಅಂತ ನನಗೆ ಗೊತ್ತು, ಯಾಕೆಂದರೆ ನೀನು ತುಂಬ ಒಳ್ಳೆಯವನು ಅಂತ ಹೇಳ್ತಾ ಇರ್ತಾಳೆ. ಹಾಗಾದರೆ ನಾನು ಏನು ಕೇಳ್ಕೊಂಡಿರ್ಬೋದು ಅಂತ ನಿನಗೇನಾದರೂ ಗೊತ್ತಾ ದೀಪು ಅಂತ ಕೇಳ್ತಾ ಇರಬೇಕಾದ್ರೆ, ಅದಕ್ಕೆ ದೀಪು ಹೇಳ್ತಾ ಇರ್ತಾಳೆ, ಅಲ್ಲ ಫ್ರೆಂಡ್, ನೀನೇನಾದರೂ ಪಾಸಾಗೋಕ್ಕೆ ಸ್ಕೂಲಿಗೆ ಏನಾದರೂ ಹೋಗ್ತೀಯಾ ಇಲ್ಲ, ಅಥವಾ ದುಡ್ಡು ಏನಾದರೂ ಬೇಕು ಅಂತಂದರೆ ನಿನ್ನ ಹತ್ರ ಎಲ್ಲ ಇದೆ, ವಿದ್ಯೆ ಇದೆ, ಹಾಗಾದರೆ ನೀನು ಏನು ದೇವ್ರ ಹತ್ರ ಬೇಡ್ಕೊಂಡಿರೋದು ಫ್ರೆಂಡ್, ನನಗೆ ಗೊತ್ತಾಗ್ತಿಲ್ಲ, ನೀನೇ ಹೇಳು ಪ್ಲೀಸ್ ಅಂತ ಹೇಳ್ತಾ ಇರಬೇಕಾದ್ರೆ, ನಾನು ಏನು ಕೇಳ್ಕೊಂಡಿದ್ದೀನಿ ಅದೆಲ್ಲ ಖಂಡಿತ ಈಡೇರುತ್ತೆ ಅಂತ ನಿನಗೆ ಅನಿಸ್ತಿದೆಯಾ, ನೀನು ಕೇಳಿದ್ನೆಲ್ಲ ದೇವರು ಕೊಟ್ಟಿದ್ದಾನ ಅಂತ ಅನ್ಬೇಕಾದ್ರೆ, ಹೌದು ಫ್ರೆಂಡ್ಸ್, ಯಾಕೆಂದರೆ ಅಮ್ಮ ಲಕ್ಷ್ಮೀಪುರಲ್ಲಿದ್ದಾಗ ತುಂಬ ಕಷ್ಟಪಡ್ತಾಯಿದ್ರು, ಯಾರ್ಯಾರೋ ಮನೆ ಹತ್ರ ಬಂದು ಕೂಗಾಡ್ತಾಯಿದ್ರು. ನಾನು ಅವಾಗ ಅನ್ಕೋತಿದ್ದೆ ನಾವು ಒಂದು ಒಳ್ಳೆ ಮನೆ ಸೇರ್ಕೋಬೇಕು ಈ ಊರು ಬಿಟ್ಟು ಅಂತ ಅಂದ್ಕೊಂಡೆ, ಆದರೆ ಇವಾಗ ನೋಡಿ ನಿಮ್ಮ ಮನೆಗೆ ಬಂದು ನಾವು ತುಂಬ ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೇನು ಬೇಡ್ಕೊಂಡೆ ಅಂತ ಕೇಳ್ತಾ ಇರ್ತಾನೆ ದೀಪು. ಇದೆಲ್ಲ ಯಾಕೆ ಅವ್ರಿಗೆ ಹೇಳ್ತೀಯ, ಸುಮ್ಮನಿರು ಅಂದಾಗ, ಸುಮ್ಮನಿರಿ ಶಾರದವ್ರೆ, ಎಷ್ಟು ಕ್ಯೂಟಾಗಿ ಮಾತಾಡ್ತಿದ್ದಾಳೆ, ನೀವು ಯಾಕೆ ಅವಳನ್ನು ತಡಿತಾ ಇದ್ದೀರಾ, ನೀನು ಹೇಳು ಪುಟ್ಟ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಹಾಗೆ ನಾನೊಂದು ಒಳ್ಳೆ ಸ್ಕೂಲಿಗೆ ಸೇರ್ಕೋಬೇಕು ಅಂತ ಆಸೆ ಇತ್ತು ಸಿದ್ದು ಫ್ರೆಂಡ್, ಇವಾಗ ನಾನು ಸೇರಿದ್ದೀನಲ್ವ ಅಂತ ಅಂದಾಗ, ಹೌದು ಪುಟ್ಟ, ಹಾಗಾದರೆ ಮತ್ತೇನು ಕೇಳ್ಕೊಂಡೆ ಅಂತ ಅಂದಾಗ, ನಾನು ನೀವು ಅಮ್ಮ ಯಾವಾಗಲೂ ಖುಷಿಯಾಗಿರಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡೆ ಅಂತ ಅಂದಾಗ, ಸಿದ್ದುಗೆ ಖುಷಿ ಆಗ್ತಿರುತ್ತೆ. ಆದರೆ ಶಾಕಾಗಿ ಶಾರದಾ ಸಿದ್ದುನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ನೀವೇನಂತ ಬೇಡ್ಕೊಂಡ್ರೆ ಹೇಳಲೇ ಇಲ್ಲ ಅಂತಂದಾಗ, ನಾನು ನಮ್ಮ ದೀಪು ಪುಟ್ಟ ಏನೇ ಬೇಡ್ಕೊಂಡ್ಲು ಅದೆಲ್ಲ ಈಡೇರಲಿ ದೇವ್ರೆ ಅಂತ ನಾನು ಬೇಡ್ಕೊಂಡೆ ಅಂತ ಅಂದಾಗ ಶಾರದಾ ತುಂಬ ಕೋಪ ಮಾಡಿಕೊಂಡು ನೀರನ್ನ ಗಿಡಗಳಿಗೆ ಹಾಕ್ತಿದ್ದು ಪೈಪ್ನ ಎಸ್ಬಿಟ್ಟು ಒಳಗಡೆ ಹೋಗ್ತಾ ಇರ್ತಾಳೆ. ಅವಳು ಹೋಗಿದ್ಲಲ್ಲ ಅಂತ ಈ ಕಡೆ ಸಿದ್ದು ಮತ್ತು ದೀಪು ಪುಟ್ಟ ಇಬ್ಬರು ಸಹ ಓಡೋಗ್ತಾ ಇರ್ತಾರೆ. ಅವಾಗ ದೀಪು ಪುಟ್ಟ ಶಾರದಾ ಹಾಕಿದ ರಂಗೋಲಿನ ಇನ್ನೇನು ತುಣಿದ್ಬಿಡ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಎತ್ಕೊಂಡು ಈ ಕಡೆ ಬಿಟ್ಬಿಟ್ಟು, ನೋಡು ಪುಟ್ಟ ಹುಷಾರು, ಬಿದ್ದುಬಿಡ್ತೀಯ, ಅಮ್ಮ ಎಷ್ಟು ಕಷ್ಟಪಟ್ಟು ರಂಗೋಲಿನ ಹಾಕಿ ಬಣ್ಣ ಹಾಕಿದ್ದಾರೆ, ಅದೆಲ್ಲ ವ್ಯರ್ಥ ಆಗುತ್ತೆ ಅಲ್ವಾ ಪುಟ್ಟ, ಸೊ ನೋಡ್ಕೊಂಡು ಓಡಾಡಬೇಕು ಅಂದಾಗ ಸಾರಿ ಫ್ರೆಂಡ್ ಅಂತ ಅಂದಾಗ ಸರಿ ಆಯಿತು ಒಳಗಡೆ ಹೋಗು ಅಂತ ಕಳಿಸ್ಬಿಟ್ಟು ಆ ರಂಗೋಲಿನ ನೋಡಿಕೊಂಡು ಹಾಗೆ ಸಚ್ ಎ ಬ್ಯೂಟಿಫುಲ್ ಡಿಸೈನು ಶಾರದವರೇ, ರಿಯಲಿ ಗ್ರೇಟ್ ನೀವು ಆಯಿತಾ, ಎಂಥ ಕ್ರಿಯೇಟಿವ್ ಇದೆ ನಿಮ್ಮಲ್ಲಿ, ನನಗೆ ಅದಕ್ಕೆ ನೀವು ಇಷ್ಟ ಅಂತ ಹೇಳ್ಕೊತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಿಕೊಂಡು ಕೂರ್ತಿರ್ಬೇಕಾದ್ರೆ ಅಲ್ಲಿ ದೀಪು ಪುಟ್ಟ ಗಣಪತಿ ಬಪ್ಪ ಮೋರಿಯ ಮಂಗಳ ಗೌರಿ ಮೋರಿಯ ಅಂತ ಕೂತ್ಕೊಂಡು ಬರ್ತಿರ್ಬೇಕಾದ್ರೆ, ಇನ್ನು ಗಣಪತಿ ಹಬ್ಬ ನೀನು ಮುಗ್ದಿಲ್ವಾ ದೀಪು ಅಂತ ಕೇಳ್ತಿರ್ಬೇಕಾದ್ರೆ, ಅಲ್ಲ ಫ್ರೆಂಡ್ ಗಣಪತಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅಲ್ಲ ಫ್ರೆಂಡ್ ನೀರಿಗೆ ಯಾಕೆ ಗಣಪತಿ ಬಿಟ್ಟರು, ಗಣಪತಿಗೆ ಏನಾದರೂ ಈಜು ಬರಲಿಲ್ಲ ಅಂದರೆ ಏನು ಕಷ್ಟ ಅಂತ ಅನ್ಬೇಕಾದ್ರೆ ಸಿದ್ದು ನಗಾಡ್ತಾ ಇರ್ತಾನೆ. ಅವಾಗ ನೀರಿಗೆ ಯಾಕೆ ಬಿಡ್ತಾರೆ ಅಂತ ಅಂದಾಗ, ಗಣಪತಿನ ಮಣ್ಣಲ್ಲಲ್ವ ಪುಟ್ಟ ಮಾಡೋದು, ನೀನು ಸಹ ಮಣ್ಣಲ್ಲಲ್ವ ಮಾಡೋದು, ಅದಕ್ಕೋಸ್ಕರ ವಿಸರ್ಜನೆ ಆಗಲಿ ಮಣ್ಣು ಮಣ್ಣಿಗೆ ಸೇರಿಕೊಳ್ಳಿ ಅಂತ ನೀರಿಗೆ ಬಿಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ದೀಪು ಪುಟ್ಟಗೆ ಹೇಳ್ತಾ ಇರ್ತಾನೆ, ನೀನು ಚಿಕ್ಕವಳಾಯ್ತಾ ದೊಡ್ಡವಳಾದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಅಂತ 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 ಅನ್ಬೇಕಾದ್ರೆ, ಹೌದಾ ಗಣಪತಿ ಹಾಗಾದರೆ ಇವಾಗ ಕೈಲಾಸಕ್ಕೆ ಹೋಗಿರ್ತಾನೆ ಅಂತ ಅಂದಾಗ, ಹ್ಞೂ ಹೋಗಿರ್ತಾನೆ ಇಷ್ಟೊತ್ತಿಗೆ ಅಂತ ಹೇಳ್ತಾ ಇರ್ತಾನೆ. ಅವಾಗಾದರೆ ಕೈಲಾಸಕ್ಕೆ ಹೋಗಿ ಏನು ಮಾತಾಡ್ತಾ ಇರ್ತಾನೆ ಅಂತ ಅಂದಾಗ, ಒಂದು ಮುದ್ದಾದ ಒಂದು ಹುಡುಗಿ ನನ್ನನ್ನು ವಿಗ್ರಹ ಮಾಡಿದ್ಲು, ಹಾಗೆ ಭಕ್ತಿಯಿಂದ ಬೇಡ್ಕೊಂಡು ನನ್ನನ್ನು ಕಳ್ಸೋಕ್ಕೆ ಇಷ್ಟಪಡ್ತಿರ್ಲಿಲ್ಲ ಅಂತ ಒಂದು ಹುಡುಗಿ ಬಗ್ಗೆ ಮಾತಾಡ್ತಾ ಇರ್ತಾನೆ ಅವ್ರ ಅಪ್ಪ ಅಮ್ಮನ ಜೊತೆ ಕೈಲಾಸದಲ್ಲಿ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಹೌದಾ ಫ್ರೆಂಡ್ ನನ್ನ ಬಗ್ಗೆನೇ ಹಾಗಾದರೆ ಗಣಪ ಮಾತಾಡ್ತಾ ಇರ್ತಾನೆ ಅಂದಾಗ, ಹೌದು ಈ ಮುದ್ದಾದ ಹುಡುಗಿ ಬಗ್ಗೆನೇ ಮಾತಾಡ್ತಾ ಇರ್ತಾನೆ ಅಂತ ದೀಪು ಪುಟ್ಟನಿಗೆ ಮುತ್ತು ಕೊಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾಳೆ, ಮುಂದಿನ ವರ್ಷ ಬರಲಿ ಗಣಪನಿಗೆ ಬೈತೀನಿ ಅಂತ ಅಂದಾಗ, ಏನು ಗಣಪನಿಗೆ ಬೈತೀಯಾ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ, ಹ್ಞೂ ಏನು ಗಣಪ ನಿನಗೆ ಕೈಲಾಸಕ್ಕೆ ಹೋಗೋಕೆ ಇಷ್ಟು ಅರ್ಜೆಂಟ್ ಇದೆಯಾ, ಇನ್ನೊಂದೆರಡು ದಿನ ನಮ್ಮನೇಲೆ ಇರ್ಬೋದಿತ್ತಲ್ವ ಅಂತ ಹೇಳ್ತೇನೆ ಅಂತ ಅಂದಾಗ ನಗಾಡ್ತಾ ಇರ್ತಾನೆ. ಸರಿ ಆಯಿತು ಬಿಡು, ಮುಂದಿನ ವರ್ಷ ಬಂದಾಗ ಹೇಳಿವಂತೆ ನೀನೇ ಅಂತ ಅಂದಾಗ ಲ್ಯಾಪ್ಟಾಪಲ್ಲಿ ಶಾರದಾ ಬಿಡಿಸೋ ಚಿತ್ರನ ನೋಡಿಬಿಟ್ಟು ದೀಪು ಪುಟ್ಟ, ಹೇ ನಮ್ಮ ಅಮ್ಮ ಬಿಡಿಸಿದ ರಂಗೋಲಿ ಇದ್ಯಾಕೆ ಇಲ್ಲಿದೆ ಅಂದಾಗ, ಹೌದು ಅಮ್ಮ ತುಂಬ ಚೆನ್ನಾಗೇ ರಂಗೋಲಿ ಹಾಕ್ತಾರಲ್ಲ, ಅದಕ್ಕೋಸ್ಕರ ಈ ಥರ ಡಿಸೈನ್ ನಮ್ಮ ಕಂಪ್ನಿಗೆ ಬೇಕು, ಅದಕ್ಕೋಸ್ಕರ ಇದನ್ನು ಬೇರೆಯವ್ರಿಗೆ ನಾನು ಕಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಇದೆಲ್ಲ ಬಟ್ಟೆಗೆ ಡಿಸೈನ್ ಬೇಕು, ಅದಕ್ಕೋಸ್ಕರ ನಾನು ನೋಡ್ತಾ ಇದ್ದೀನಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ, ಯಾವುದು ಸೆಲೆಕ್ಟ್ ಮಾಡಲಿ ಅಂತ ಗೊತ್ತಾಗ್ತಿಲ್ಲ ಅಂತ ಅಂದಾಗ ದೀಪು ಪುಟ್ಟನಿಗೆ ಖುಷಿಯಾಗಿ, ಏನು ಫ್ರೆಂಡ್ ನಮ್ಮಮ್ಮ ಹಾಕಿದ ರಂಗೋಲಿ ಬಟ್ಟೆ ಮೇಲೆ ಡಿಸೈನ್ ಆಗಿ ಬರುತ್ತಾ, ಹಾಗಾದರೆ ನಾನು ಇದನ್ನು ಹೋಗಿ ನಮ್ಮ ಅಮ್ಮನಿಗೆ ಹೇಳ್ತೀನಿ, ತುಂಬ ಖುಷಿ ಪಡ್ತಾಳೆ ಅಂತ ಹೇಳ್ತಾ ಇರಬೇಕಾದ್ರೆ, ಬೇಡ ಬೇಡ ಇವಾಗಲೇ ಹೋಗಬೇಡ, ಹೇಳಿದ್ರೆ ಇವಾಗ ಬೇಜಾರು ಮಾಡ್ಕೋತಾರೆ, ಇದು ಸೆಲೆಕ್ಟ್ ಆಗಿ ಬರಲಿ ಆಯಿತಾ ಈ ಡಿಸೈನು, ಆಮೇಲೆ ಅಮ್ಮನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಇಬ್ಬರು ಮಾತಾಡ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಇಲ್ಲಿ ಇವಳು ಸಹ ಲ್ಯಾಪ್ಟಾಪ್ ಇಟ್ಕೊಂಡು ಈ ಕಡೆ ಜ್ಯೋತಿಕನೂ ಸಹ ವರ್ಕ್ ಮಾಡ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಅಲ್ಲಿ ಪಾರಿಜಾತ ಬಂದಾಗ ಏನು ಮಾಡ್ತಿದ್ಯಾ ಗೋಲ್ಡಿ ಅಂತ ಕೇಳ್ತಿರ್ಬೇಕಾದ್ರೆ ನಾನು ಸ್ವಲ್ಪ ಡಿಸೈನ್ ಮಾಡಿದ್ದೀನಿ ನೋಡು ಗ್ರ್ಯಾನಿ ಅಂತ ಅಂದಾಗ, wow so beautiful so elegant, ಏನಕ್ಕೆ ಇದನ್ನೆಲ್ಲ ಮಾಡಿದ್ಯಾ ಅಂತ ಅಂದಾಗ, ನಾಳೆ ಒಬ್ಬರು ಕ್ಲೈಂಟ್ ಬರ್ತಾರೆ ಅವ್ರಿಗೆ ತೋರಿಸ್ಬೇಕು, ಅದಕ್ಕೋಸ್ಕರ 3 ತಿಂಗಳಿಂದ ತುಂಬ ಹಾರ್ಡ್ ವರ್ಕ್ ಮಾಡಿ ಡಿಸೈನ್ ಮಾಡಿದ್ದೀನಿ ಅಂತ ಜ್ಯೋತಿಕಾ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆಗ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಇದೇನಾದರೂ ಡಿಸೈನ್ ಸಕ್ಸಸ್ ಆಯಿತು ಅಂತಂದರೆ ನಾನು ಬೇರೆ ಲೆವೆಲ್ಗೆ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಾ, ಓ ಮೈ ಗಾಡ್, ಹಾಗಾದರೆ ನೀನು ನೆಕ್ಸ್ಟ್ ಲೆವೆಲ್ಗೆ ಹೋಗಲೇಬೇಕು, ಖಂಡಿತ ನೀನು ಹೋಗೇ ಹೋಗ್ತೀಯ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಮಗಳು ಮೊಮ್ಮಗಳಲ್ವ ನೀನು, ಖಂಡಿತ ಹೋಗ್ತೀಯ ಬಿಡು ಅಂತ ಇಬ್ಬರು ಖುಷಿಯಾಗಿ ಮಾತಾಡ್ತಿರ್ಬೇಕಾದ್ರೆ ಶಾರದಾ ಬಂದು ತಗೊಳ್ಳಿ ಹಾಲ ಅಂತ ಜ್ಯೋತಿಗೆ ಕೊಟ್ಟಾಗ ಅಲ್ಲಿಟ್ಟು ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಹೋಗ್ತಾ ಇರ್ತಾಳೆ. ಮತ್ತೆ ಶಾರದಾನ ಕರೆದು ಡಿಸೈನ್ ಹೇಗಿದೆ ಅಂತ ತೋರಿಸ್ತಿರ್ಬೇಕಾದ್ರೆ ತುಂಬ ಚೆನ್ನಾಗಿದೆ, ಆದರೆ ಫ್ಲವರ್ಗಳು ತುಂಬ ಅಗಲ, ಅದು ಎಲೆಗಳು ಸಹ ಸ್ವಲ್ಪ ದೊಡ್ಡ, ಅದನ್ನು ಚಿಕ್ಕದು ಮಾಡಿ, ಹಾಗೆ ಕೆಳಗಡೆ ಬಾರ್ಡರ್ ಡಿಸೈನ್ನ ಸ್ವಲ್ಪ ನೀಟಾಗಿ ಕಾಣಾಗ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಇವಳೊಬ್ಳು ಅಂತ ಒಳ್ಳೊಳಗೆ ಹೊಟ್ಟೆ ಉರ್ಕೊಂಡು ಹಾಗೆ ಕೋಪ ಮಾಡ್ಕೊಂಡು ಜ್ಯೋತಿಕಾ ಬೈತಾ ಇರ್ತಾಳೆ.
ಹಾಗೆ
ಮತ್ತು ಶಾರದಾ ಇರ್ತಾಳೆ, ಸ್ವಲ್ಪ ಸ್ವಲ್ಪ ಜಾಗ ಎಲ್ಲ ಇದೆ ಅಲ್ಲಿಗೆ ಚಿಟ್ಟೆಗಳನ್ನೆಲ್ಲ ಚಿತ್ರ ಬಿಡಿಸಿ ಸೀರೆಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಏ ಹಳ್ಳಿ ಗುಗ್ಗು ಏನು ಅಂದ್ಕೊಂಡಿದ್ದೀನಿ ನಿನಗೆ ಲ್ಯಾಪ್ಟಾಪು ಈ ಆಫೀಸ್ ಎಲ್ಲ ನಿನಗೇನು ಚೆನ್ನಾಗಿ ಗೊತ್ತಾ, ಏನು ಗೊತ್ತಿರೋಳಂಗೆ ದೊಡ್ಡದಾಗಿ ಹೇಳ್ತಾಳೆ, ಏನು ನಮ್ಮ ಗೋಲ್ಡಿ ಪಾಪ ಅಂತ ಕೇಳಿದರೆ ಇಷ್ಟೆಲ್ಲ ಉಪದೇಶ ಅವಳಿಗೆ ಮಾಡ್ತೀಯಾ, ಊರಲ್ಲಿ ಸಗಣಿ ಬೆರಣಿ ತೊಡ್ತಂಗಲ್ಲ, ಅಷ್ಟು ಈಸಿ ಎಲ್ಲ ಈ ಡಿಸೈನ್ ಮಾಡೋದು ಅಂತ ಬೈತಾ ಇರ್ತಾಳೆ. ಆಗ ಜ್ಯೋತಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ನೀನು ಬಿಡಿಸಿದ ಚಿತ್ರ ತುಂಬ ಚೆನ್ನಾಗಿದೆ ಅಂತ ಅಂದ ತಕ್ಷಣ ನೀನು ದೊಡ್ಡ ಡಿಸೈನರ್ ಅಂತ ನೀನು ಅಂದ್ಕೊಂಡಿದ್ಯಾ, ಹಾಂ ಇದೆಲ್ಲ ಎಷ್ಟು ಕಷ್ಟ ಗೊತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಇಂಥ ಡಿಸೈನ್ನ ನೀನು ಕನಸಲ್ಲೂ ನೋಡಿರಲ್ಲ ಬಿಡು ಅಂತ ಬೈತಿರ್ಬೇಕಾದ್ರೆ ಶಾಕಾಗಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ನೀನೇನು ದೊಡ್ಡ ದೊಡ್ಡ ಕಾಲೇಜ್ಗೆಲ್ಲ ಹೋಗಿದ್ಯಾ, ಈ ಡಿಸೈನ್ ಎಲ್ಲ ಕಲ್ತಿದ್ಯಾ, ನನ್ನ ಮಗಳು ಓದಿದ್ದಾಳೆ, ನನ್ನ ಮೊಮ್ಮಗಳು ಅನುಭವದಿಂದ ಈ ಥರ ಡಿಸೈನ್ ಎಲ್ಲ ಮಾಡಿದ್ದಾಳೆ, ನಿನಗೇನು ಬರುತ್ತೆ ಅಂತ ಹೇಳ್ಬೇಕಾದ್ರೆ ನನಗೇನು ಬರಲ್ಲ ನಿಜ, ಆದರೆ ಅಲ್ಲಿ ತುಂಬ ಗ್ಯಾಪ್ ಇದೆ, ಅದಕ್ಕೆ ನಾನು ಹೇಳ್ದ ರೀತಿ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ ಅಂತ ನನಗೆ ಅನುಭವದಿಂದ ಹೇಳ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ಹೋಗೆ ನೀನು ಮುಸ್ರೆ ತಿಕ್ಕು ಆಯಿತಾ, ಕಿಚನಲ್ಲಿ ಮುಸ್ರೆ ತಿಕ್ಕೋದಷ್ಟೇ ನಿನಗೆ ಗೊತ್ತಾಗೋದು, ಇವಳೇನು ದೊಡ್ಡ ಕಾಲೇಜಲ್ಲಿ ಓದಿದ್ದಾಳೆ ಬಂದ್ಬಿಟ್ಲು ಹೇಳೋಕ್ಕೆ ಅಂತ ಬೈದು ಶಾರದನ ಕಳಿಸ್ಬಿಡ್ತಾಳೆ. ಇನ್ನೊಂದು ಕಡೆ ಶಾರದಾ ಸಿದ್ದು ರೂಮಿಗೆ ಹೋಗಿ ಸಿದ್ದು ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಬುಕ್ಸ್ ಎಲ್ಲ ಜೋಡಿಸ್ತಾ ಇರ್ತಾಳೆ. ಹಾಗೆ ಬುಕ್ಸ್ನೆಲ್ಲ ಜೋಡಿಸ್ತಿರ್ಬೇಕಾದ್ರೆ ಒಂದು ಬುಕ್ ಕೆಳಗಡೆ ಬೀಳುತ್ತೆ. ಇದೇನಿದು ಅಂತ ನೋಡ್ತಾ ಇದ್ರೆ ಅದು ಡ್ರಾಯಿಂಗ್ ಬುಕ್ ಆಗಿರುತ್ತೆ. ಆ ಡ್ರಾಯಿಂಗ್ ಬುಕ್ಕಲ್ಲಿ ಚಿತ್ರ ಎಲ್ಲ ಬಿಡಿಸಿ ಈ ಕಡೆ ಸಿದ್ದುಗೆ ಗಿಫ್ಟಾಗಿ ಈ ಕಡೆ ದೀಪು ಪುಟ್ಟ ಕೊಟ್ಟಿರ್ತಾಳೆ. ಅವಳು ಬಿಡಿಸಿರೋ ಚಿತ್ರ ಎಲ್ಲ ನೋಡಿ ಅವಳಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಅಪ್ಪ ಮಗಳು ಹಾಗೆ ಅಪ್ಪ ಅಮ್ಮ ದೀಪು ಪುಟ್ಟ ಎಲ್ಲ ಚಿತ್ರನೂ ಬಿಡಿಸಿದ್ದು ನೋಡಿ ಆಶ್ಚರ್ಯ ಆಗುತ್ತೆ. ಹಾಗೆ ಇವಳ ಫೋಟೋ, ಸಿದ್ದು ಫೋಟೋ, ದೀಪು ಫೋಟೋ ಎಲ್ಲನೂ ಹಾಕಿರೋದನ್ನು ನೋಡಿ ಆಶ್ಚರ್ಯವಾಗಿ, ಇದೇನಿದು ಮಗು ಮೇಲೆ ಮಗು ಮನಸ್ಸಲ್ಲಿ ಇಂಥದ್ದೊಂದು ಭಾವನೆ ಮೂಡಿದ್ಯಾ, ನನ್ನ ನಿಯಂತ್ರಣದಲ್ಲಿ ಯಾವುದೂ ಇಲ್ವಲ್ಲ, ಎಲ್ಲ ಈ ರೀತಿ ಆಗ್ತಿದೆಯಲ್ಲ, ಯಾಕೆ ದೀಪು ಪುಟ್ಟ ಸಿದ್ದು ಸರ್ನ ತಂದೆ ಸ್ಥಾನದಲ್ಲಿ ನೋಡ್ತಾ ಇದ್ದಾಳೆ ಅಂತ ಆಶ್ಚರ್ಯವಾಗಿ ನಿಂತಿರ್ಬೇಕಾದ್ರೆ ಸಡನ್ನಾಗಿ ಪಾರಿಜಾತ ಬಂದು ಏನೇ ನೋಡ್ತಾ ಇದೆಯಾ ಅಂತ ಕೇಳಿದಾಗ ಆಶ್ಚರ್ಯವಾಗಿ ಶಾಕಾಗಿ ಪಾರಿಜಾತನ ಮುಖನ ಶಾರದಾ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.